ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಸ್ಕೂಲ್ ತಣಿಸಂದ್ರ ನಕಲಿ ದಾಖಲಾತಿಗಳನ್ನ ಶಿಕ್ಷಣ ಇಲಾಖೆಗೆ ನೀಡಿ ಅನುಮತಿ ಪಡೆದು ಶಾಲೆಯನ್ನ ನಡೆಸುತ್ತಿದ್ದು, ಈ ಶಾಲೆಯ ಅನುಮತಿಯನ್ನ ರದ್ದುಗೊಳಿಸಿ ಶಾಲೆಯನ್ನ ಮುಚ್ಚಿಸಬೇಕು ಅಂತ ಸಾಕಷ್ಟು ತಿಂಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಅನೇಕ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡುತ್ತಿವೆ. ಈ ವಿಚಾರವಾಗಿ ಬೆಂಗಳೂರಿನ ಕಳಾಸಿಪಾಳ್ಯದಲ್ಲಿರುವ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ದೂರನ್ನ ನೀಡಲಾಗಿತ್ತು. ದೂರನ್ನ ಸ್ವೀಕರಿಸಿದ ಉಪನಿರ್ದೇಶಕರು ಶಾಲೆಯ ಆಡಳಿತ ಮಂಡಳಿಗೆ ಅಂತಿಮ ನೋಟಿಸ್ ನೀಡಿದ್ದು, ಏಳು ದಿನದೊಳಗೆ ಅಗತ್ಯ ದಾಖಲಾತಿಗಳನ್ನ ನೀಡಿ, ಇಲ್ಲವಾದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದರು. ಆದರೆ ಅಂತಿಮ ನೋಟಿಸ್ನಲ್ಲಿ ಉಲ್ಲೇಖಿಸಿದಂತೆ ಏಳು ದಿನಗಳ ಒಳಗೆ ಶಾಲೆಯ ಆಡಳಿತ ಮಂಡಳಿಯು ಯಾವುದೇ ದಾಖಲಾತಿಗಳನ್ನ ನೀಡಿಲ್ಲ. ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಟಿಸ್ನಲ್ಲಿ ನೀಡಿದ ಗಡುವು ಮುಗಿದಿದ್ದರೂ ಕೂಡ ಶಿಕ್ಷಣ ಇಲಾಖೆ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆಯ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶಿಕ್ಷಣ ಇಲಾಖೆಯ ಈ ನಡೆಯನ್ನ ಖಂಡಿಸಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಅನೇಕ ಕನ್ನಡ ಪರ ಸಂಘಟನೆಯ ಅನೇಕ ಕಾರ್ಯಕರ್ತರು ಶಾಲಾ ಶಿಕ್ಷಣ ಇಲಾಖೆಯ ಕಚೇರಿ ಮುಂದೆ ಧರಣಿಯನ್ನ ಮಾಡಿದರು.
ನಮಸ್ಕಾರ, ಅಬ್ದುಲ್ ಹಮೀದ್ ಪಾಷಾ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಾರರು ಗಾರ. ವಿಷಯ ಇವತ್ತು ಮುಂದೆ ಬರಕ್ಕೆ ವಿಷಯ ಏನಂದ್ರೆ, ಇಲ್ಲಿ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ದಣಿಸಂದ್ರ ಹೆಗಡೆ ನಗರದಲ್ಲಿ ಒಂದು ಸಂಸ್ಥೆ ನಡೀತಾ ಇದೆ, ಇಸ್ಲಾಮಿಕ್ ಶಾಲೆ ಅಂತ. ಅವರು ಮೂರು ಮೂರು ಹೆಸರು ಮಾಡಿಕೊಂಡು ಆ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ನಕಲಿ ದಾಖಲೆ ಇದೆ, ಯಾವ ತರ ದಾಖಲೆ ಇಲ್ಲ ಅವರ ಹತ್ರ, ಯಾವ ಲೈಸೆನ್ಸ್ ಇಲ್ಲ, ಯಾವ ತರದ ದಾಖಲೆ ಇಲ್ಲದೆ ಆ ಸಂಸ್ಥೆ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಗೆ ಗೊತ್ತಾಯ್ತು. ಅಲ್ಲಿ ಇರುವವರು, ಅಲ್ಲಿ ಓದುವವರು ಮಕ್ಕಳಿದಾರಲ್ಲ, ಅವ್ರ ಪ್ಯಾರೆಂಟ್ಸ್ ಅವರವರ ನಮ್ಗೆ ಅಲ್ಲಿಂದ ವಿಷಯ ಬಂತು, ಈ ತರ ಇಲ್ಲಿ ಎಲ್ಲ ಆಗ್ತಾ ಇದೆ ಅಂತ. ಆವಾಗ ನಾವೆಲ್ಲ ಹೋರಾಟ ಮಾಡೋ ಸಮಯದಲ್ಲಿ ಈಗ ಇದಕ್ಕೆ ಏನ್ ಮಾಡ್ಬೇಕಂತ ನಾವು ಮೊದಲಿ ಬಂದು ಮೊದಲು ಡಿ ಟಿ ಪಿ ಅವರಿಗೆ ಮೀಟ್ ಮಾಡಿದ್ವಿ. ಒಂಬತ್ತು ತಿಂಗಳು ಮುಂಚೆ ಮೀಟ್ ಮಾಡಿದ್ವಿ. ಈಗ- ಈಗ ಬೇರೆ ಡಿ ಟಿ ಪಿ ಬಂದಿದ್ದಾರೆ, ಮೊದಲು ಬೇರೆ ಇನ್ನೊಬ್ರು ಲಿಂಗಪ್ಪ ಅಂತ ಇತ್ತು. ಮೀಟ್ ಮಾಡಿ ಅವ್ರಿಗೆಲ್ಲ ವಿಷಯ ಕೊಡ್ಲಿಕ್ಕೆ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿವರು. ಅವ್ರಿಗೆ ಕಂಪ್ಲೇಂಟ್ ಕೊಡುವಾಗ ಏನ್ ಮಾಡಿದ್ರು ಅವರು, ಕಾರಣ ಕೇಳಿ ನೋಟಿಸ್ ಅಂತ ಕಳ್ಸಿದ್ರು. ಯಾರಿಗೆ? ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಪ್ರಿನ್ಸಿಪಾಲ್ ಅವರು ಇದಾರಲ್ಲ, ಅವರಿಗೆ ಕಳ್ಸಿದ್ರು. ಆದ್ರೆ ಅವರು ಯಾವ ತರ ಉತ್ತರ ಕೊಟ್ಟಿಲ್ಲ. ಅದರಲ್ಲಿ ಅವರು ಹದಿನಾರು ಪತ್ರವನ್ನು ಕೇಳಿದ್ದಾರೆ. ಈಗ ನೀವು ಏನಾದ್ರು ಲೈಸೆನ್ಸ್ ಮಾಡ್ಬೇಕು, ದಾಖಲೆ ಬೇಕು ಅಂದ್ರೆ, ದಾಖಲೆ ನೋಂದಣಿ ಆಗಿರ್ಬೇಕಂದ್ರೆ ಹದಿನಾರು ಪತ್ರ ಬೇಕಂತ. ಅದರಲ್ಲಿ ಯಾವ ತರದ್ದು ಪತ್ರನೂ ಕೊಟ್ಟಿಲ್ಲ. ಮತ್ತೆ ನಾವು ಯಾವಾಗ ಅವಾಗ ಬರ್ತೀವ, ಇಲ್ಲ ಈಗ ಆಗ್ತದೆ ನಾಳೆ ಆಗ್ತದೆ ಅಂತ ಹಿಂಗೇನೆ ತಿರ್ತಾ ತಿರ್ತಾ ಒಂಬತ್ತು ತಿಂಗಳು ಆಯ್ತು. ಆಮೇಲೆ ನಾವು ಏನ್ ಮಾಡಿದ್ವಿ, ನೃಪತುಂಗ ರಸ್ತೆಯಲ್ಲಿ ಆಯುಕ್ತರು ಇದ್ದಾರಲ್ಲ, ಆ, ಶಿಕ್ಷಣ ಇಲಾಖೆ, ಆ, ಉಪಾಯುಕ್ತರು. ಆ ಉಪಾಯುಕ್ತರಿಗೆ ಕಚೇರಿಗೆ ಹೋಗಿ ಅವರಿಗೆ ಮ- ತಿಳಿಸಿದ್ವಿ, ಈ ತರ ಈ ತರ ಆಗಿದೆ ಅಂತ. ನಾವು ಅವರಿಗೆ ಒಂದು ಲೆಟರ್ ಕೊಟ್ಟು ತಿಳಿಸುವಾಗ ಅವ್ರು ಏನ್ ಮಾಡಿದ್ರು, ಸರಿ ಇದ್ರ ಬಗ್ಗೆ ನಾನು ಏನಿದೆ ತನಿಖೆ ಮಾಡ್ತೀನಿ ಅಂತ ಅವರು ಅವರಿಂದ ಇವ್ರಿಗೆ ಒಂದು ಲೆಟರ್ ಕಳ್ಸಿದ್ರು. ಡಿ ಟಿ ಪಿ ಅವರಿಗೆ ಏನ್ ಲೆಟರ್ ಕಳ್ಸಿದ್ರು, ಏಳು ದಿವಸದಲ್ಲಿ ಇದರ ಬಗ್ಗೆ ಏನೋ ಏನಿದೆ ಬಗೆಹರಿಸ್ಬಿಟ್ಟು ಇದು ಏನು ಲೈಸೆನ್ಸ್ ಏನಿದೆ ರದ್ದು ಮಾಡಿ ಅಂತ. ಅದಾಗಿನೂ ಏನು ಕೆಲಸ ಆಗಿಲ್ಲ. ಅದರ ಮಧ್ಯೆ ಏನ್ ಮಾಡಿದ್ರು, ಹೊಸ ಹಳೆ ಡಿ ಟಿ ಪಿ ಇದ್ರಲ್ಲ ಅವರು ಬಾಂಬೆಗೆ ಒಂದು ಲೆಟರ್ ಕಳಿದ್ರು, ಬಾಂಬೆ ಎಜುಕೇಶನ್ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ. ಬಾಂಬೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಏನ್ ಬಂತು, ಇದು ಫೇಕ್, ಇದು ಯಾವ ತರದ್ದು ದಾಖಲೆ ಇಲ್ಲ, ನಕಲಿ ದಾಖಲೆಯಿಂದ ಇದು ನಡೆಸ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ಅವರು ಸಂಸ್ಥೆ ನಡೆಸ್ತಾ ಇದ್ದಾರೆ, ನಮ್ಮ ಕರ್ನಾಟಕದಲ್ಲಿ ನಡೆಸ್ತಾ ಇದ್ದಾರೆ, ನಮ್ಮ ಕರ್ನಾಟಕದ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ ಅಂತ ನಾವು ಹೋರಾಟ ಮಾಡ್ತಾ ಉದ್ದೇಶ ಅದು, ಬೇರೆ ಏನಿಲ್ಲ. ಅದಕ್ಕೆ ಈಗ ಏನಾಯ್ತು ಅಂದ್ರೆ ಪುನಃ ನಾವು ಬಂದು ಈ ಡಿ ಟಿ ಪಿ ಅವ್ರಿಗೆ ಮೀಟ್ ಮಾಡುವಾಗ ನಮ್ಗೆ ಏನ್ ಗೊತ್ತಾಗಿಲ್ಲ, ನಾನು ಈಗಾನೆ ಬಂದಿದ್ದು ಒಂದ್ ತಿಂಗಳು ಆಯ್ತು, ನಾನು ಸ್ಟಡಿ ಮಾಡಿಲ್ಲ ಅಂತ ಹೇಳಿ ಪುನಃ ನಾವು ಬರ್ತಾ ಹೋಗ್ತಾ ಬರ್ತಾ ಹೋಗ ಮೊನ್ನೆ ಏನಾಯ್ತು, ಹದಿನಾಲ್ಕನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಬಂದು ಅವ್ರಿಗೆ ಮನವಿ ಪತ್ರ ಕೊಟ್ಟಿ ಕೊಡುವಾಗ ಏನ್ ಮಾಡಿದ್ರು ಅವರು, ಸರಿ ಅಂತ ಹೇಳ್ಬಿಟ್ಟು ಅವರು ಒಂದು ಲೆಟರ್ ಮಾಡಿದ್ರು ಮಾಡಿದ್ರು ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲೇ ಲೆಟರ್ ಮಾಡಿದ್ರು. ಈಗ ಇಪ್ಪತ್ತೆರಡು ತಾರೀಕು ಇವತ್ತು ಐದನೇ ಐದನೇ ತಿಂಗಳು, ಈಗ ಏಳು ದಿವಸ ಆಗಿ ಎಂಟನೇ ದಿವಸ ಆಗಿದೆ. ಆದ್ರೂ ಯಾವ ತರ ಕ್ರಮ ತಗೊಂಡಿಲ್ಲ, ಅವ್ರು ಯಾವ ದಾಖಲೆ ಕೊಟ್ಟಿಲ್ಲ, ಯಾವ ತರ ಕ್ರಮ ಆಗಿಲ್ಲ. ನಾವೀಗ ಇಲ್ಲಿ ಬಂದು ಕೇಳುವಾಗ ಅವ್ರು ಇಲ್ಲ, ಬಿಸಿ ಇದ್ದಾರೆ, ಮೀಟಿಂಗ್ ಅಲ್ಲಿ ಇದ್ದಾರೆ ಅಂತ ಬೆಳಗ್ಗೆಯಿಂದ ಇಲ್ಲಿ ಕಾಯ್ತಾ ಇದ್ವಿ, ಇನ್ನೂವರೆಗೂ ಬಂದಿಲ್ಲ. ಈಗ ಯಾಕಂದ್ರೆ ನಾವು ನಮ್ಮ ಉದ್ದೇಶ ಏನಂದ್ರೆ ಈ ಮಕ್ಕಳ ಭವಿಷ್ಯ ಹಾಳಾಗ್ಬಾರ್ದು. ಈಗ ಅವರು ನಕಲಿ ದಾಖಲೆ ಮಾಡ್ಕೊಂಡು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಶಾಲೆ ನಡೆಸ್ತಾ ಇದ್ದಾರೆ. ಈಗ ಹತ್ತನೇ ತರಗತಿಗೆ ಬ- ಬೇರೆ ಕಾಲೇಜ್ಗೆ ಮಕ್ಕಳು ಹೋಗ್ಬೇಕಾದ್ರೆ ಯಾವ ದಾಖಲೆ ಕೊಡ್ತಾರೆ, ಯಾವ ಸರ್ಟಿಫಿಕೇಟ್ ಕೊಡ್ತಾರೆ, ಅವ ಅವರ ಆ, ಇದು ಏನು ಭವಿಷ್ಯ ಏನು, ಅದೇ ನಾವು ಆ ಮಕ್ಕಳು ಓದಿ ಮುಂದೆ ಏನೇನೋ ದೊಡ್ಡ ವ್ಯಕ್ತಿಗಳಾಗ್ತಾರೆ, ಆದ್ರೆ ಅವರ ಭವಿಷ್ಯ ಏನು ಅಂತ ನಾವು ಅದರಿಂದ ನಾವು ಇವತ್ತು ಬಂದು ಬರುವ ಉದ್ದೇಶ. ಡಿ ಟಿ ಬಿ ಅವರು ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಡಿ ಟಿ ಬಿ ಅವರು ಬಂದು ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ರೆ ಮುಂದೆ ನಾವು ಹೋರಾಟ ದೊಡ್ಡಾಗಿ ದೊಡ್ಡ ಮಟ್ಟದಲ್ಲಿ ಸಾವಿರ ಸಾವಿರ ಹೋರಾಟಗಾರರು ಸೇರಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ.
ಶಾನ್ ಪಾಷ ಅಂತ ನಾನು ಮಾತಾಡೋದು, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ, ವಿಧಾನಸಭಾ ಅಧ್ಯಕ್ಷ ಶಿವರಾಮೇಗೌಡರ ಬಣ. ಈ ಸಮರ್ ಇಂಟರ್ನ್ಯಾಷನಲ್ ಸ್ಕೂಲ್, ಇಸ್ಲಾಮಿಕ್ ಸ್ಕೂಲ್ ಏನಾದ್ರು ಮೂರ್ ಮೂರು ಹೆಸರು ಇಟ್ಕೊಂಡು ಓಡಿಸ್ತಾ ಇದ್ದಾರೆ. ಮಕ್ಕಳ ಭವಿಷ್ಯ ಜೊತೆಲಿ ಆಟ ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬಂದು P D D D D T P ಅವ್ರಿಗೆ ನಾವು ಲೆಟರ್ ಕೊಟ್ಟು ಏಳು ದಿವಸ ಗಡುವು ಟೈಮ್ ಕೊಟ್ಟು ಅದು ನಿನ್ನೆಗೆ ಮುಗ್ದೋಯ್ತು. ಇವತ್ತು ಒಂದು ಜಾಸ್ತಿ ಒಂದು ದಿವಸ ಆಗಿದ್ದೆ, ಇವತ್ತು ಅವರು ಸಿಗ್ತಾ ಇಲ್ಲ, ಎಲ್ಲ ಮೀಟಿಂಗ್ ಇದೆ ಮೀಟಿಂಗ್ ಇದೆ ಅಂತ ನಮಗೆ ಹಿಂಗೆ ಆಟ ಆಡಿಸ್ತಾ ಇದ್ದಾರೆ. ಅದೇನಿದ್ರು ತ ನಮಗೆ ಅದಕ್ಕೆ ತನಿಖೆ ಮಾಡಿ ಅವ್ರಿಗೆ ನಮ್ಗೆ ಏನಾದ್ರು ಮುತ್ತಕ್ಕೆಲ್ಲ ಹಾಕಿ ಹಾಕಿ ಕೊಡಬೇಕು ಅಂತ ಈ ಸ್ಕೂಲ್ಗೆ ನಾನು ಕೇಳ್ತಾ ಇದ್ದೇನೆ.
ಸರ್, ಸಾಮರ್ ಇಂಟರ್ನ್ಯಾಷನಲ್ ಸ್ಕೂಲ್ದು ಅದ್ರದ್ದು ಸುಳ್ಳು ದಾಖಲೆ ಇಟ್ಕೊಂಡು ಸ್ಕೂಲ್ ನಡೆಸ್ತಾ ಇದ್ದಾರೆ. ಆ ಸ್ಕೂಲ್ ಇಂದ ನಾವು ಸುಮಾರು ಸರಿ ಇಲ್ಲಿ ಬಂದು ಕೇಳಿದ್ರು ಅವ್ರು ನಮ್ಗೇನು ತಕದಾಗಿರೋ ಆನ್ಸರ್ ಕೊಡ್ತಾ ಇಲ್ಲ. ಇವತ್ತು ಬನ್ನಿ ನಾಳೆ ಬನ್ನಿ ಅಂತದ್ದು ಮಾತ್ರ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಬಂದಿದ್ದೀವಿ ಸರ್. ಆಗಲೇ ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ನ್ಯಾಯ ಸಿಗುತ್ತೆ ಅಂತ ಆಸೆ ಇದೆಯಾ ನಿಮ್ಗೆ?
ಸರ್, ನ್ಯಾಯ ಸಿಕ್ಲೇಬೇಕಲ್ಲ ಸರ್, ಸಿಕ್ಲಿ ಅಂತಾನೆ ಈ ಕನ್ನಡ ಶಾಲಾ ಹಾಕೊಂಡು ಹೋರಾಟ ಮಾಡ್ತಾ ಇರೋದು. ಸುಳ್ಳು ದಾಖಲೆ ಇಟ್ಕೊಂಡು ಮಕ್ಕಳಿಗೆ ಅಡ್ಮಿಷನ್ ಮಾಡ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದ್ರು, ಎಸ್ ಎಲ್ ಸಿ ಮುಗಿದಿದ ತಕ್ಷಣ ಮಕ್ಕಳಿಗೆ ಏನ್ ಸರ್ಟಿಫಿಕೇಟ್ ಕೊಡ್ತಾರೆ ಇವರು, ಅದ್ರ ಮೇಲೆ ನಾವು ಪ್ರಶ್ನೆ ಆಗ್ತಾ ಇರೋದು.
ಅವ್ರ ಅವ್ರ ಕಡೆ ಏನ್ ಆನ್ಸರ್?
ಅಧಿಕಾರಿಗಳ ಕಡೆಯಿಂದ.
ಅಧಿಕಾರಿಗಳ ಕಡೆಯಿಂದ ನಾವು ಸುಮಾರು ಒಂದೂವರೆ ತಿಂಗಳಿಂದ ಕಂಟಿನ್ಯೂ ಬರ್ತಾ ಇದೀನಿ, ಹೋಗ್ತಾ ಇದೀನಿ. ಏನ್ ಹೇಳ್ತಾ ಇದ್ದಾರೆ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ, ನಾವು ಬಂದ್ರೆ ಸಾಕು, ಅವ್ರು ಇಲ್ಲಿ ಎಂಟ್ರಿ ಕೊಡಲ್ಲ, ಇಲ್ಲಿಂದ ಫೋನ್ಗಳು ಹೋಗೋದು, ಅವರು ಆಫೀಸರ್ಗಳೇ ಬರ್ತಾ ಇಲ್ಲ. ತಿರ್ಗಾ ನೋಡಿದ್ರೆ ಏಳು ದಿನ ಟೈಮ್ ಕೊಟ್ಟಿದ್ರು, ಏಳು ದಿನ ಆಯ್ತು, ಹದ್ನಾಲ್ಕು ದಿನಾನೂ ಆಯ್ತು. ನಾವು ನ್ಯಾಯ ಸಿಕ್ಕವರೆಗೂ ಹೋರಾಟ ಮಾಡ್ಲೇಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದೀವಿ ಸರ್. ಈ ಮಕ್ಕಳಿಗೆ ಟ್ರೀಟ್ಮೆಂಟ್ ಅಂದ್ರೆ ಒಂದ್ಸರಿ ಹೊಡೆದು ಒಂದ್ಸರಿ ಒಂದು ಕೇಸ್ ಆಗಿತ್ತು ಸರ್. ಆ ಮಕ್ಕಳನ್ನ ಹೊಡಿಯೋದು ಬಡಿಯೋದು, ಆ ಮಕ್ಕಳೇ ಮಾತಾಡೋ ಬಿ ಮಾತು ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಯಾಕೆಂದ್ರೆ ಓದೋ ಮಕ್ಳು ಓದೋ ಕಡೆ ಗಮನ ಕೊಡ್ಬೇಕು. ನಾವೇನನ್ನ ಅಲ್ಲಿ ಮಾತಾಡಕ್ ಹೋದ್ರೆ ಸಾಕು, ಲಾಂಗು ಮಚ್ಚು ತಗೊಂಬನ್ನಿ ಅಂತ ಮಾತಾಡೋ ರೀತಿಯಲ್ಲಿ ಅವರು ಕ್ಲಾಸ್ ಮಾಡ್ತಾ ಇದ್ದಾರೆ.
ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆ ಗಂಗಾಲಕ್ಷ್ಮಿ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಸಮರ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿರುದ್ಧ ನಾವು ಹೋರಾಟಕ್ಕೆ ಬಂದಿದ್ದೀವಿ. ಸ್ಕೂಲಲ್ಲೂ ಸ್ಕೂಲ್ದು ಮೂರು ಹೆಸರು ಚೇಂಜ್ ಮಾಡಿದ್ದಾರೆ ಸರ್. ಅದಕ್ಕೆ ನಮ್ಗೆ ಮಕ್ಳಿಗೆ ನ್ಯಾಯ ಕೊಡ್ಬೇಕು, ನ್ಯಾಯ ಸಿಗ್ಬೇಕು ಅಂತ ನಾವು ಹೋರಾಟಕ್ಕೆ ಬಂದಿದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಡೇ ನೈಟು ಹೋರಾಟ ಮಾಡ್ತೀವಿ. ನ್ಯಾಯ ಏನು ಸಿಗ್ತಾ ಇಲ್ಲ ಸರ್, ಬರೀ ಅನ್ಯಾಯನೇ ಕಾಣಿಸ್ತಾ ಐತೆ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ.
ನಮಸ್ತೆ, ನಮ್ಮ ಹೆಸರು ನಾಗಲಕ್ಷ್ಮಿ ಅಂತ. ಕನ್ನಡ ಕ ಕನ್ನಡ ನಾಡು ನುಡಿ ರಕ್ಷಣಾ ವೇದಿಕೆಯಿಂದ ಬಂದಿದ್ದೀವಿ. ಸಮ್ಮರ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿರುದ್ಧ ಹೋರಾಟಕ್ಕೆ ಬಂದಿದ್ದೀವಿ ನಾವು. ಅಲ್ಲಿ ಮಕ್ಕಳಿಗೆಲ್ಲ ಎಸ್ ಎಲ್ ಸಿ ಮಕ್ಕಳಿಗೆ ಇನ್ನೂ ಒಂದು ಟಿ ಸಿ ಆಗಲಿ ಏನಾಗಲಿ ಸಿಗೋ ಮೂಮೆಂಟ್ ಕಾಣ್ತಾ ಇಲ್ಲ. ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆನೆ ಅದೇ ಪ್ರಾಬ್ಲಮ್ ಆಗ್ತಾ ಇದೆ. ಅಲ್ಲಿಂದ ನಾವು ಅದಕ್ಕೆ ಹೋರಾಟಕ್ಕೆ ಬಂದಿದ್ದೀವಿ. ಎಷ್ಟೇ ದಿನ ಆಗಲಿ ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಓಡಾಡ್ತೀವಿ.